ನಮಸ್ಕಾರ ಸ್ನೇಹಿತರೆ, ಈಗಿನ ಬಿಡುವಿಲ್ಲದ ಜೀವನ ಶೈಲಿ, ಅನಾರೋಗ್ಯಕರ ಪದ್ಧತಿ, ಒತ್ತಡ ಜೀವನ ಹಲವು ಕಾರಣಗಳಿಂದ ಕೂದಲು ಉದುರುತ್ತಿರುತ್ತದೆ. ಮನೆಯಲ್ಲಿಯೇ ಸಿಗುವ ಪದಾರ್ಥಗಳಿಂದ ದಟ್ಟವಾದ ಕೂದಲನ್ನು ಮತ್ತು ಕೂದಲ ಆರೈಕೆಯನ್ನು ಹೇಗೆ ಮಾಡಿಕೊಳ್ಳಬಹುದು ಅಂತ ನೋಡೋಣ. ನಾನು ಇವತ್ತು ತಿಳಿಸ್ಕೊಡ್ತಿರೋ ವಿಷಯ ಏನಂದರೆ, ವೀಳ್ಯದೆಲೆಯಿಂದ ಹೇಗೆ ನಮ್ಮ ಹೇರ್ ಕೇರ್ ಮಾಡ್ಕೋಬೋದು ಅಂತ. ವೀಳ್ಯದೆಲೆ ಕೂದಲಿಗೆ ತುಂಬ ಪ್ರಯೋಜನಕಾರಿಯಾಗಿದೆ. ಇದರಿಂದ ಯಾವುದೇ ಅಡ್ಡ ಪರಿಣಾಮಗಳು ಇರುವುದಿಲ್ಲ. ವೀಳ್ಯದೆಲೆಯಲ್ಲಿ ಆ್ಯಂಟಿ ಮೈಕ್ರೋಬಿಯಲ್, ಆ್ಯಂಟಿ ಬ್ಯಾಕ್ಟೀರಿಯಲ್ ಲಕ್ಷಣಗಳು ಸಮೃದ್ಧಿಯಾಗಿದ್ದು, ಪೊಟ್ಯಾಷಿಯಂ, ನಿಕೋಟಾನಿಕ್ ಆಮ್ಲ, vitamin A, C, B two, B one ಇದ್ದು ಇದು ಕೂದಲಿಗೆ ತುಂಬ ಪ್ರಯೋಜನಕಾರಿಯಾಗಿದೆ ಮತ್ತು ನಮ್ಮ ಕೂದಲನ್ನು ಕಪ್ಪಾಗಿಡಲು, ಬಲಿಷ್ಠವಾಗಿಡಲು ತುಂಬ ಉಪಯುಕ್ತವಾಗಿದೆ. ನೋಡಿ, ಚೆನ್ನಾಗಿರೋ ವೀಳ್ಯದೆಲೆಯನ್ನು ತೆಗೆದುಕೊಂಡು ಚೆನ್ನಾಗಿ ತೊಳೆದು ಇದನ್ನು ಬಟ್ಟೆಯಲ್ಲಿ ಒರೆಸಿ ಇಟ್ಟುಕೊಂಡಿದ್ದೇನೆ. ಈಗ ಒಂದು ಬಾಣಲೆಯನ್ನು ಬಿಸಿ ಮಾಡಿ ಅದಕ್ಕೆ ವೀಳ್ಯದೆಲೆಯನ್ನು ಹಾಕಿ ಚೆನ್ನಾಗಿ ಬಿಸಿ ಮಾಡಿಕೊಳ್ಳಬೇಕು. ನಿಮಗೆ ಎಷ್ಟು ವೀಳ್ಯದೆಲೆ ಬೇಕೋ ಅಷ್ಟು ವೀಳ್ಯದೆಲೆಯನ್ನು ಹಾಕಿ ಬಿಸಿ ಮಾಡಿಕೊಂಡ್ರೆ ಸಾಕು. ಇದು ಚೆನ್ನಾಗಿ ಬಿಸಿ ಆದಮೇಲೆ ನೋಡಿ, ಈಗ ಒಂದು ಪ್ಲೇಟ್ಗೆ ತೆಗೆದಿಟ್ಕೊತಾ ಇದ್ದೀನಿ. ಈ ಥರ ಆದರೆ ಸಾಕು. ನೆಕ್ಸ್ಟು ಬಿಸಿ ಮಾಡ್ಕೊಂಡಿರೋ ವೀಳ್ಯದೆಲೆಯನ್ನು ಮಿಕ್ಸ್ಗೆ ಮಿಕ್ಸರ್ ಗ್ರೈಂಡರ್ಗೆ ಹಾಕ್ಕೊಂಡು ಈ ಥರ ರುಬ್ಕೋಬೇಕು. ನೋಡಿ, ಈ ಥರ ನೀರು ಹಾಕ್ಕೋಬಾರ್ದು, ಹಾಗೆ ರುಬ್ಬಬೇಕು. ಈಗ ಒಂದು ಗ್ಲಾಸ್ ಕೊಕೊನಟ್ ಆಯಿಲ್ ತೊಗೊಂಡಿದ್ದೀನಿ. ಈ ಕೊಕೊನಟ್ ಆಯಿಲನ್ನು, ಕೊಬ್ಬರಿ ಎಣ್ಣೆಯನ್ನು ಒಂದು ಬಾಣಲಿಯಲ್ಲಿ ಹಾಕಿ ಬಿಸಿ ಮಾಡಿಕೊಂಡು ನಾವು ರುಬ್ಕೊಂಡಿರ್ತೀವಲ್ಲ ವೀಳ್ಯದೆಲೆಯನ್ನು, ಆ ಪೌಡರ್ ಕೂಡ ಇದಕ್ಕೆ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಅದು ಎಲ್ಲ ಚೆನ್ನಾಗಿ ಅದರ ಅಂಶ ಎಲ್ಲ ಎಣ್ಣೆಯಲ್ಲಿ ಬಿಟ್ಕೊಬೇಕು. ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಈ ಥರ ಫ್ರೈ ಆದಮೇಲೆ ಇದನ್ನು ಸ್ವಲ್ಪ ತಣ್ಣಗಾಗಕ್ಕೆ ಬಿಡಬೇಕು. ಇದು ಚೆನ್ನಾಗಿ ಆರಿದ ಮೇಲೆ ಒಂದು ಕಾಫಿ ಸೋಸೋದಿರುತ್ತಲ್ಲ, ಅದರಲ್ಲಿ ಅದರಲ್ಲಿ ಸೋಸ್ಕೊಂಡು ಎತ್ತಿಟ್ಕೋಬೇಕು. ಈ ಹೇರ್ ಪ್ಯಾಕನ್ನು ವಾರಕ್ಕೆ ಎರಡು ಸಲ ಕೂದಲಿಗೆ ಅಪ್ಲೈ ಮಾಡಿ ಒನ್ ಟೂ ಅವರ್ಸ್ ಬಿಟ್ಟು ಸ್ನಾನ ಮಾಡೋದ್ರಿಂದ ಬಿಳಿ ಕೂದಲು, ಡ್ಯಾಂಡ್ರಫ್ ಈ ಮನೆಮದ್ದನ್ನು ಟ್ರೈ ಮಾಡಿ. Thank you.